ಮನುಷ್ಯನೊಳಗೆ ಎಷ್ಟು ಒಳ್ಳೆಯ ಸ್ನೇಹಮಯಿ ಆತ್ಮ ಇರುತ್ತದೆ, ಹಾಗೆ ದುರಾತ್ಮ ಇರುತ್ತದೆ ಅನ್ನುವುದಕ್ಕೆ ಶಿರೂರಿನ ಘಟನೆ ಸಾಕ್ಷಿ. ಜುಲೈ 14ರಂದು ಬೆಟ್ಟ ಬೋರ್ಗರೆಯುತ್ತಾ ಕೆಸರು ಮಣ್ಣಿನೊಂದಿಗೆ ಬಂಡೆ ಕಲ್ಲುಗಳೊಂದಿಗೆ ರಭಸದಿಂದ ಧುಮುಕಿ ಗಂಗಾವಳಿ ನದಿ ಸೇರುವಾಗ ವಾಹನಗಳು, ಜೀವಗಳು, ಮನೆಗಳು ಮಣ್ಣು ಪಾಲಾಗಿತ್ತು, ಹಾಗೆ ನೀರು ಸೇರಿತು. ಈ ಮಧ್ಯೆ ಕಾಣೆಯಾದ ಅರ್ಜುನನಿಗಾಗಿ ಇಡೀ ಊರಿಗೆ ಊರೇ ಪ್ರಾರ್ಥಿಸಿತು, ಅರ್ಜುನ ಬದುಕಿ ಬಾ ಅಂತ. ಆ ಅರ್ಜುನನಿಗಾಗಿ ಲಾರಿಯ ಮಾಲಕ ಶಪಥಗೈದ, ನಾನು ಇಲ್ಲಿಂದ ಅರ್ಜುನನಿಲ್ಲದೆ ಹೋಗಲಾರೆ. ಶೋಧನೆ ಮುಂದುವರಿಯಿತು. ಅರ್ಜುನನ ಮೊಬೈಲ್ ರಿಂಗಾಯಿತು ಅಂತ ಕೇಳಿದಾಗ ಹಲವರು ಅನುಮಾನಗಳನ್ನು ಹುಟ್ಟುಹಾಕಿದರು. ಏನೋ ಮಿಸ್ಸಿಂಗ್ ಆಗ್ತಾ ಇದೆ ಅಂತ ಭಾವಿಸಿದರು, ಗುಮಾನಿ ಹೊರಹಾಕಿದರು. ಅದರಲ್ಲಿ ಒಂದು ಚಾನಲ್ ಮುಂದೆ ಬಂದು, munaf ಏನೋ ಒಂದು ದಂಧೆ ನಡೆಸ್ತಾ ಇದ್ದಾನೆ, ಅರ್ಜುನನನ್ನು ಲಾರಿಯನ್ನು ಮುಚ್ಚಿ ಹಾಕಿದ್ದಾನೆ, ಏನೋ ಇಲ್ಲಿ ದುರಂತ ಜಾಗದಲ್ಲಿ ಏನೋ ಒಂದು ನಿಗೂಢತೆ ಇದೆ ಅಂತ ವಾರ್ತೆಯನ್ನ ಬಿತ್ತರಿಸಿದರು. munaf ಮೇಲೆ ಆರೋಪಗಳನ್ನು ಆವರಿಸಿದರು. ನೊಂದ ಜೀವ ಮತ್ತಷ್ಟು ನೋಯಿಸುವ ಪ್ರಯತ್ನಗಳು ನಡೆಯಿತು. ಆ ಸಂದರ್ಭದಲ್ಲಿ munaf ಹೇಳಿದ್ದು, ನಾನು ಸೋಲುವುದಿಲ್ಲ. ಆರೋಪಗಳು ಬಂತು, ಆತನ ಲಾರಿಗಾಗಿ ಆತನು ಶ್ರಮಿಸುತ್ತಿದ್ದಾನೆ, ಅರ್ಜುನನಿಗಾಗಿ ಯಾವುದೇ ಪ್ರಯತ್ನ ಮಾಡ್ತಾ ಇಲ್ಲ ಅಂತ. ಆದರೆ 25ರಂದು ಲಾರಿಯ ಸಮೇತ ಆ ಶವವನ್ನು ಎತ್ತುವಾಗ munaf ಹೇಳಿದ ಮಾತು ನೋಡಿ, ನಾನು ಹೇಳಿದ್ದೆ ಆ ಲಾರಿಯ ಒಳಗೆ ಅರ್ಜುನ ಇದ್ದಾನೆ ಅಂತ. ಇನ್ನು ನನಗೆ ಬೇಕಾಗಿರುವುದು ಆ ಲಾರಿಯ ಒಳಗಿಂದ ಅರ್ಜುನನು ಹೊರ ತೆಗೆದು ಆ ಲಾರಿ ಆ ನದಿಗೆ ಬಿಟ್ಟು ಬಿಡಿ, ನನಗೆ ಬೇಕಾಗಿಲ್ಲ. ಇಂತಹ ಮಾತು munaf ಹೇಳಬೇಕಾದರೆ munaf ಎಷ್ಟೊಂದು ನೊಂದಿದ್ದಾನೆ, ಆತನನ್ನು ನೋಯಿಸಿದಂತಹ ಅದೆಷ್ಟೋ ಸಂದರ್ಭ. ಆದರೂ ಧೃತಿಗೆಡದೆ, ಆತ್ಮವಿಶ್ವಾಸವನ್ನು ಕೈಬಿಡದೆ ಪ್ರಾಮಾಣಿಕವಾಗಿ ಆತ ನಿಂತ ತನ್ನ ಸಹೋದರ ಅರ್ಜುನನಿಗಾಗಿ, ಅರ್ಜುನನ ತಾಯಿಯೊಂದಿಗೆ ಕೊಟ್ಟ ಮಾತಿಗಾಗಿ. ಆತ ಅರ್ಜುನನ ತಾಯಿಗೆ ಹೇಳಿದ್ದ, ನಾನು ಅರ್ಜುನನೊಂದಿಗೇ ಬರುತ್ತೇನೆ ಅಂತ. ಇಲ್ಲಿ ನಾವು ಮನವರಿಕೆ ಮಾಡಬೇಕಾದಂತಹ ಸಂಗತಿ ಏನೆಂದರೆ, ದುರಂತ ಸಮಯದಲ್ಲಿ ಮನುಷ್ಯರು ಮನುಷ್ಯತ್ವಕ್ಕಾಗಿ ಎಷ್ಟು ಪ್ರಯತ್ನ ಪಡ್ತಾರೆ, ಹಾಗೆ ಆ ಸಂದರ್ಭದಲ್ಲಿಯೂ ಕೂಡ ನೊಂದವರನ್ನು ನೋಯಿಸುವ ಆತ್ಮಗಳು, ದುರಾತ್ಮಗಳು ಇವೆ ಅನ್ನುವುದಾಗಿದೆ. ಅವೆಲ್ಲವನ್ನು ಮೆಟ್ಟಿ ಮನುಷ್ಯತ್ವವನ್ನು ತೋರುವಂತಹ ಒಂದು ವ್ಯಕ್ತಿತ್ವ ಅದು munaf ಉದಾಹರಣೆಯಾಗಿ ಬರ್ತಾರೆ.
munaf ಹೇಳುವಂತಹ ಮಾತು ನಮ್ಮ ಹೃದಯವನ್ನ ತೆರೆಯುವಂತೆ ಮಾಡುತ್ತದೆ. ನನಗೆ ಏನು ಬೇಕಾಗಿಲ್ಲ, ಆ ಅರ್ಜುನನ ಸಿಕ್ಕರೆ ಸಾಕು, ಅದು ಮಾತ್ರ ನನಗೆ ಬೇಕಾಗಿರೋದು. ಹಾಗೆ ಆ ಅರ್ಜುನನ ಮಗ ಬೆಳೆದು ದೊಡ್ಡವನಾಗಿ ಒಂದು ವೇಳೆ ಸಮಯ ಸಿಕ್ಕರೆ ನನ್ನೊಂದಿಗೆ ಪ್ರಶ್ನಿಸುತ್ತಾನೆ, ನನ್ನ ತಂದೆಗಾಗಿ ಹುಡುಕಾಟವನ್ನು ಯಾಕೆ ಮುಂದುವರಿಸಲಿಲ್ಲ, ನನ್ನ ಅರ್ಜುನನನ್ನು, ನನ್ನ ತಂದೆಯನ್ನು ಯಾಕೆ ಹೊತ್ತು ತರಲಿಲ್ಲ ಅಂತ. ಆ ಪ್ರಶ್ನೆಗೆ ಉತ್ತರ ಕೊಡಬೇಕಾದವನು ನಾನು. ಅದು ಸಾಧ್ಯವಾಗಿದೆ, ಆದ್ದರಿಂದ ನನಗೆ ಸಂತೋಷವಿದೆ ಅಂತ ಹೇಳ್ತಾರೆ. ಎಷ್ಟೊಂದು ಭಾವನೆಗಳು, ಸುಂದರವಾದ ಭಾವನೆಗಳು ಒಡಮೂಡುವ ಸಂದರ್ಭಗಳು. ಆದ್ದರಿಂದ ಈ ಸಮಯದಲ್ಲಿಯೂ ಕೂಡ ಶವವನ್ನು ಕುಕ್ಕಿ ತಿನ್ನುವಂತಹ ರಣಹದ್ದುಗಳಂತೆ ಸಮಾಜದಲ್ಲಿ ದುಷ್ಟ ದುರಾತ್ಮ ಮನಸ್ಸುಗಳು ಇರ್ತವೆ. ಅವುಗಳ ಬಗ್ಗೆ ನಾವು ಎಚ್ಚರಿಕೆಯಿಂದ ಇರಬೇಕು ಅನ್ನುವುದು ಮಾತ್ರವಾಗಿದೆ. ಎಲ್ರಿಗೂ ಶುಭವಾಗಲಿ. ಎಲ್ಲ ದುರಂತಗಳಿಂದ ಅಲ್ಲಾಹನು ದೇವರು ನಮ್ಮನ್ನು ರಕ್ಷಿಸಲಿ ಅಂತ ಪ್ರಾರ್ಥನೆಯನ್ನ ಮಾಡೋಣ.